Welcome to my YouTube channel Bindaas Paru vlog YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಹಾಗೆ ನನ್ನ ವಿಡಿಯೋ ನೋಡುವವರು subscribe ಮಾಡುವುದರ ಮೂಲಕ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತಿನ ವ್ಲಾಗ್ನ ನಾನು ನಿಮ್ಮ ಜೊತೆ ಹತ್ರನೇ ಒಂದು ಅಂಗಡಿ ಇದೆ. ತರಕಾರಿ ಏನಾದರೂ ತೊಗೊಳ್ಳೋದಾದರೆ ಎಮರ್ಜೆನ್ಸಿ ಇದ್ದರೆ ಇಲ್ಲೇ ಹೋಗ್ತೀನಿ, ಇಲ್ಲಾಂದರೆ ಮಹಾಬಜಾರಿಗೆ ಹೋಗ್ತೀನಿ. ಎಮರ್ಜೆನ್ಸಿ ಇಲ್ಲಿ ತರಕಾರಿ ತಗೊಳ್ಳೋದು. ನಾನು ಮಧ್ಯಾಹ್ನ ಫ್ರೀ ಇರೋದ್ರಿಂದ ಮನೇಲಿ ಈ ಥರ ಗೆಟಪ್ಪಲ್ಲಿ ಇರ್ತೀನಿ. ಇದು ನನ್ನ ಏರಿಯಾ, ಇಲ್ಲೇ ನಾನು ತರಕಾರಿ ತಗೊಳ್ಳೋದು ಎಮರ್ಜೆನ್ಸಿಯಾಗಿ. ನಾನು ರೆಡಿ ಆಗಿಲ್ಲ, ಹಾಗೆ ಬಂದು ಇದು ನನಗೆ ಹಣ್ಣುಗಳನ್ನು ತಗೋಬೇಕಿತ್ತು. ಮನೇಲಿದ್ದಾಗ ಏನಾದರೂ ತಿನ್ನಬೇಕು ಅನಿಸುತ್ತೆ, ಹಾಗೆ ಸ್ವಲ್ಪ ತರಕಾರಿ ತೊಗೊಂಡು ಫ್ರೆಶ್ ಆಗಿದ್ವು. ತುಂಬ ರೇಟ್ ಆದರೂ ಕೂಡ ನೋಡಿ ಬದನೆಕಾಯಿ ತುಂಬ ಇಷ್ಟ ನನಗೆ. ಹಾಗೆ ಹಣ್ಣುಗಳು, ನನಗಂತೂ ಹಣ್ಣುಗಳು ಇರಬೇಕು, ಏನಾದರೂ ಒಂದು ಹಣ್ಣುಗಳು ಅಂದರೆ ಯಾವ ಸೀಸನ್ ಇರುತ್ತೋ ಆ ಹಣ್ಣುಗಳನ್ನ ತೊಗೊಬರ್ತೀನಿ. ಪಪ್ಪಾಯ ತೊಗೊಂಡು ಬರೋಣ ಅಂತೇಳಿ ಪಪ್ಪಾಯ ತೊಗೊಬಂದೆ. ತುಂಬ ದಿನ ಆಗಿತ್ತು ತಿಂದಿರಲಿಲ್ಲ. ಹಾಗೆ ನೋಡಿ ಸೀತಾಫಲ ಹಣ್ಣು ತುಂಬ ಹಣ್ಣಾಗಿದೆ, ನೋಡಿದೆ ತೊಗೊಂಡು ಬರೋಣ ಅಂತ, ಅದು ಬೇಡ ಅಂತ ಹೇಳಿ ಪಪ್ಪಾಯ ಈ ಸರಿ ತೊಗೊಂಡು ಬಂದೆ. ಅದಾದಮೇಲೆ ಬಾಳೆಹಣ್ಣು ತೊಗೊಂಡು ಬಂದೆ.
ನಾನು ಮುಖ ತುಂಬ ಇದು ಟೆನ್ಷನ್ನು ಅಥವಾ ಏನೋ ಒಂಥರ ಬ್ಯುಸಿ ಇರೋದ್ರಿಂದ ಮುಖ ಅಂತೂ ತುಂಬ ಪಿಂಪಲ್ಸ್ ಆಗಿದೆ. ಇವತ್ತು ಮನೆಯಲ್ಲೇ ಮಲ್ಕೊಂಡು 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 ಸಾಕಾಗಿ ದಿಢೀರ್ನೆ ನೆನಪಾಯಿತು ಫೇಶಿಯಲಾರ ಮಾಡ್ಕೊಳ್ಳೋಣ ಅಂತ. ಅಕ್ಕಿ ಹಿಟ್ಟು ಅಕ್ಕಿ ಹಿಟ್ಟು ತುಂಬ ಒಳ್ಳೆಯದು. ಯಾರೆಲ್ಲ ಮುಖದಲ್ಲಿ ಪಿಂಪಲ್ಸ್ ಇದೆಯಾ ಅಕ್ಕಿ ಹಿಟ್ಟು ಮತ್ತು ಬಾಳೆಹಣ್ಣು ಹಾಲು ಹಾಕಿ ಮ್ಯಾಶ್ ಮುಖಕ್ಕೆ ನೀವು ಹಚ್ಚೋದ್ರಿಂದ ತುಂಬ ಒಳ್ಳೆಯದು, ರಿಸಲ್ಟ್ ಬರುತ್ತೆ. ಇದನ್ನು ನಾನಂತೂ ತುಂಬ ಪಿಂಪಲ್ಸ್ ಇದ್ದಾಗ ಇದನ್ನು ತುಂಬ ಸರಿ ಯೂಸ್ ಮಾಡಿದ್ದೀವಿ ನಾನು ನನ್ನ ಫ್ರೆಂಡ್ಸು. ಹಾಸ್ಟ್ಲಲ್ಲಿ ಇದೇ ಕೆಲಸ ಆಗ್ತಿತ್ತು ನಮಗೆಲ್ಲ. ಈ ಥರ ನೀವು ಎಷ್ಟು ಜನ ಇದ್ದೀರೋ ಎಲ್ಲರೂ ಯೂಸ್ ಮಾಡಿದ್ರೆ ಓಕೆ. ನಾನು ಒಬ್ಬಳೇ ಆಗಿರೋದ್ರಿಂದ ಇಷ್ಟು ಸಾಕು. ಅಕ್ಕಿ ಹಿಟ್ಟು ಮತ್ತು ಬಾಳೆಹಣ್ಣು ಹಾಲು ಈ ಮೂರನ್ನು ಹಾಕಿ ಮ್ಯಾಶ್ ಮಾಡಿ ಈ ಥರ ಆಮೇಲೆ ಒಂದು ಇಪ್ಪತ್ತು ನಿಮಿಷ ಮುಖಕ್ಕೆ ಹಚ್ಚಿ ಬಿಡಬೇಕು. ಅಕ್ಕಿ ಹಿಟ್ಟಲ್ಲಿ ತುಂಬ ಒಳ್ಳೆಯ ರಿಸಲ್ಟ್ ಸಿಗುತ್ತೆ, ಬೇಕಾದರೆ ಯೂಸ್ ಮಾಡಿ. ನಾನು ಮಾಡಲ್ಲ ಇವತ್ತು, ಹುಷಾರಿಲ್ಲದೆ ಮಲ್ಕೊಂಡಿದ್ದೆ, ದಿಢೀರ್ನೆ ನೆನಪಾಯಿತು ಮಲ್ಕೊಂಡೆ ಸಂಜೆ. ಇದನ್ನು ನಾವು ಹಾಸ್ಟ್ಲಲ್ಲಿ ತುಂಬ ಎಲ್ಲರೂ ಹಚ್ಕೊಳ್ತಾ ಇದ್ವಿ. ತುಂಬ ನೆನಪಾಗುತ್ತೆ ಇದನ್ನೆಲ್ಲ ಮಾಡಬೇಕಾದ್ರೆ. ಎಲ್ಲರೂ ಒಂದು ಕಡೆಯಿಂದ ನಾವು ಡಸ್ಟಲ್ಲಿ ಹೊರಗಡೆ ಹೋಗಿ ಬರ್ತೀವಿ. ನಾವು ಹಾಸ್ಟ್ಲಲ್ಲಿ ಶಿವಮೊಗ್ಗದಲ್ಲಿ ಇರ್ತಾ ಹಾಸ್ಟ್ಲಲ್ಲಿ ಎಲ್ಲ ಹೆಣ್ಮಕ್ಳು ಯೂಸ್ ಮಾಡ್ತಾಯಿದ್ವಿ ಇದು. ಇದೊಂದೇ ಫೇಸ್ ಪ್ಯಾಕು.
ಒಳ್ಳೆ ರಿಸಲ್ಟ್. ಈ ಥರ ಬಾಳೆಹಣ್ಣು ಮತ್ತು ಅಕ್ಕಿ ಹಿಟ್ಟು, ಹಾಲು ಈ ಥರ ಚೆನ್ನಾಗಿ ಮ್ಯಾಶ್ ಮಾಡಿಬಿಟ್ಟು ಮುಖಕ್ಕೆ ಅಪ್ಲೈ ಮಾಡಿ. ತುಂಬ ಒಳ್ಳೇದಿದು. ನಾನಂತೂ ತುಂಬ ಈ ಫೇಶಿಯಲ್ ಒಂದೇ ಯೂಸ್ ಮಾಡಿ ಪಿಂಪಲ್ಸ್ ತುಂಬ ದೊಡ್ಡ ದೊಡ್ಡ ಪಿಂಪಲ್ಸ್ ಇತ್ತು ನನ್ನ ಮುಖದಲ್ಲಿ ಮೊದಲು. ಇದೇ ನನಗೆ ಪಿಂಪಲ್ಸ್ ಹೋಗೋದಕ್ಕೆ ಕಾರಣ. ಇಲ್ಲಿ ಕೆಲಸ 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 ಅಂದ್ಕೊಂಡು ಪಿಂಪಲ್ಸ್ ಇರೋರು ಇದನ್ನು ಡೈಲಿ ಅಪ್ಲೈ ಮಾಡಿ, ಚೆನ್ನಾಗಿರುತ್ತೆ, ಬೇಗ ಹೋಗುತ್ತೆ.
ಇಪ್ಪತ್ತು ನಿಮಿಷ ಬಿಟ್ಟು ಒಣಗುತ್ತೆ. ಒಣಗಿದಾದಮೇಲೆ ತೊಳಿರಿ, ಚೆನ್ನಾಗುತ್ತೆ ಫೇಸು. ಹಾಗೆ ಹೆಚ್ ಎಮ್ ಟಿ ಜಾಲಹಳ್ಳಿ ರೋಡಲ್ಲಿ ಒಂದು exhibition ನಡೀತಾ ಇತ್ತು. ತುಂಬ ದಿನದಿಂದ ನಡೀತಾ ಇದೆ. All India Arts and Craft House ಅಂತ, ಭಾರತದ ಅತಿ ದೊಡ್ಡ ಶಾಪಿಂಗ್ ಉತ್ಸವ ಅಂತ ಹೇಳಿ. ಇದು ತುಂಬ ದಿನದಿಂದ ನೋಡ್ತಾ ಇದ್ದೆ, ಹೋಗಿರಲಿಲ್ಲ. ಇವತ್ತು ಸ್ವಲ್ಪ ಟೈಮ್ ಫ್ರೀ ಇದೆ, ಡ್ಯೂಟಿ ಮುಗಿಸ್ಕೊಂಡು ಬರ್ತಾ ನೋಡೋಣ ಹೇಗಿದೆ ಅಂತ ಹೇಳಿ ಹೊರಟೆ. ತುಂಬಾ ಚೆನ್ನಾಗಿದೆ ನೋಡೋದಕ್ಕೆ.
ತುಂಬ ದಿನ ಆಗಿತ್ತು ಇದಕ್ಕೆ ಬರಬೇಕು ಬರಬೇಕು ಅಂತ ಹೇಳಿ. ಪಿಂಗಾಣಿ ಗ್ಲಾಸು ಮತ್ತು ಬಟ್ಲು ನೋಡಿ ಈ ಥರ. ನೈಟ್ ನೋಡೋಣ ಅಂತ ಹೇಳಿ ಬಂದೆ. ಸೇಲ್ ನಡೀತಾ ಇದೆ.
ಹಾಗೆ ಹತ್ತಿರನೇ ಇದ್ದು ನಾನು ಹೋಗಿರಲಿಲ್ಲ, ನೋಡೋಣ ಅಂತ ಹೇಳಿ ಹೊರಟೆ. ಪಿಂಗಾಣಿಗಳು ನೋಡಿ ತುಂಬಾ ಚೆನ್ನಾಗಿದೆ, ಮನೆಗೆ ಯೂಸ್ಫುಲ್ ಆಗೋಂಥ ವಸ್ತುಗಳು.
exhibition.
ನೋಡ್ಕೊಂಡು ಬರೋಣ ಅಂತ ಹೇಳಿ ಹೋಗಿದ್ದೆ. ನನಗೆ ನಾ ಇವೆಲ್ಲ ತಗೊಳ್ಳಿಲ್ಲ, ನನಗೇನು ಬೇಕು, ಯಾರಾದರೂ ಬೇಕು ತಗೊಳ್ಬೇಕು ಅನ್ನೋರು ಈ ಥರ ಸೇಲ್ ಎಲ್ಲಾದರೂ ಹಾಕಿದಾಗ ತೊಗೊಂಡು ಬರಬೇಕು, ಸ್ವಲ್ಪ ಕಡಿಮೆನೂ ರೇಟ್ ಇರುತ್ತೆ. ಈ ಥರ ಎಕ್ಸಿಬಿಷನ್ಗಳಲ್ಲಿ ಹಾಕಿದಾಗ ಪ್ರತಿಯೊಂದು ವಸ್ತುಗಳು ಒಂದೇ ಕಡೆ ಸಿಗುತ್ತೆ, ಸ್ವಲ್ಪ ಕಡಿಮೆನೇ ಇರುತ್ತೆ. ನೋಡಿ, ನೋಡೋದಕ್ಕೆ ತುಂಬ ಚೆನ್ನಾಗಿದೆ. ಯಾರಾದರೂ ತೊಗೊಳ್ಬೇಕು ಅನ್ನೋರು ತೊಗೊಳ್ಬೋದು. ನನಗಂತೂ ಅವ್ನು ನೋಡೋದಕ್ಕೆ ತುಂಬ ಇಷ್ಟ. ಗ್ಲಾಸ್ಗಳು, ಪ್ಲೇಟು, ತಟ್ಟೆ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾವು. ಮತ್ತು ಸಂಜೆ ಕೂಡ ಆಗಿರೋದ್ರಿಂದ ತುಂಬಾ ಚೆನ್ನಾಗಿತ್ತು ವೈಬ್ಸ್ ಎಲ್ಲ. ನೋಡಿ, ಯಾರಾದರೂ ತಗೊಳ್ಳೋರು ತಗೊಳ್ಳಿ.
ತುಂಬ ಜನ ಬರ್ತಾಯಿದ್ರು. ಹಾಗೆ ಬುಕ್ಸ್ಗಳು ಕೂಡ ಸೇಲಲ್ಲಿದೆ. ನಾನು ಬುಕ್ಸ್ಗಳೆಲ್ಲ ಹತ್ರನೇ ಹೋಗಲಿಲ್ಲ, ಏಕೆ ಅಂತ ಹೇಳಿದ್ರೆ. ಹಾಗೆ ಮಕ್ಕಳಿಗೆ ಆಟ ಆಡೋದಕ್ಕೆ ಎಷ್ಟ್ ಚೆನ್ನಾಗಿದೆ ನೋಡಿ ಹೂವಿನ ಕುಂಡಗಳು. ಏನೋ ಒಂಥರ ಖುಷಿ ಆಗುತ್ತೆ ಹೊರಗಡೆ ಈ ಥರ ಎಲ್ಲ ನೋಡಿದಾಗ ನೋಡಿ. ಇವೆಲ್ಲ ಮನೆಗೆ ಡೆಕೋರೇಷನ್ನಿಗೆ ಮನೆ ಐಟಮ್ಗಳೆಲ್ಲ ಇದು ಡೆಕೋರೇಷನ್ ಐಟಮ್ಗಳು. ಅದಾದಮೇಲೆ ಒಳಗಡೆ ನಾನು ಎಂಟ್ರಿ ಕೊಟ್ಟೆ. ಕ್ರಾಫ್ಟ್ಗಳೆಲ್ಲ ಅಂದರೆ ಸ್ವದೇಶಿ ವಸ್ತುಗಳ ಮಾರಾಟ ಇದು. ಹಾಗೆ ಬಟ್ಟೆಗಳು ಕೂಡ ಸೇಲಲ್ಲಿತ್ತು. ಇದೆಲ್ಲ ಕಾಟನ್ ಡ್ರೆಸ್ಗಳು. ನಮ್ಮ ಮನಸ್ಸೆಲ್ಲ ಬಟ್ಟೆ ಕಡೆನೇ ಜಾಸ್ತಿ ಹೋಗೋದು. ಒಳ್ಳೊಳ್ಳೆ ಡ್ರೆಸ್ಗಳು ಕಾಟನ್ನೇ ಇಟ್ಟಿದ್ರು. ಬಟ್ ಇವೆಲ್ಲ ತೊಗೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಮನೆಗೆ. ಗೊಂಬೆಗಳು ಗೊಂಬೆಗಳು ಕಲೆಕ್ಟ್ ಮಾಡೋರು ಇದನ್ನು ತೊಗೊಂಡೋಗ್ತಾರೆ. ಅದಾದಮೇಲೆ ಬಟ್ಟೆ ಸೆಕ್ಷನ್ ನೋಡಿ ತುಂಬ ದೊಡ್ಡದಾಗಿತ್ತು. ನಾನು ಕೂಡ ನನಗೆ ಏನು ತೊಗೊಳ್ಬೇಕು ಅಂದರೆ ಫಸ್ಟ್ ಹೋಗೋದೇ ಈ ಥರ ಐಟಮ್ಗಳಿಗೆ. ನನ್ನ ಫೇವ್ರೇಟು ಇಯರಿಂಗ್ಸ್ ಫಿಫ್ಟಿ ರುಪೀಸು. ಎಲ್ಲೇ ಹೋದ್ರೂ ಒಂದು ಇಯರಿಂಗ್ಸ್ ಥರ ತೊಗೊಬರೋಂಥ. ನಾರ್ಮಲಿ ನಾವು ಮಾರ್ಕೆಟ್ಗಳಿಗೆ ಹೋದಾಗ ಅಲ್ಲಿ ಸ್ವಲ್ಪ ಒಂದು ನೂರು ರೂಪಾಯಿ ಅಂತೂ ಇರುತ್ತೆ. ಇದೆಲ್ಲ ಈ ಥರ ಸೇಲಲ್ಲಿ ಹಾಕಿದಾಗ ಸ್ವಲ್ಪ ಕಡಿಮೆ ಇರುತ್ತೆ. ನೋಡೋಣ ಅಂತ ಹೇಳಿ ಇದು ನನ್ನ ಫೇವ್ರೇಟ್ ಪಾ ಅಂತ ಹೇಳ್ಬೋದು. ಇಯರಿಂಗ್ಸು, ಈ ಥರ ಬ್ಯಾಂಗಲ್ಸು, ಈ ಥರ ಎಲ್ಲ ಹೆಣ್ಮಕ್ಳಿಗೂ ಇದೇ ಫೇವ್ರೇಟು. ಹಾಗಾಗಿ ನಾನು ಇಯರಿಂಗ್ಸನ್ನು ತುಂಬ ಕಲೆಕ್ಷನ್ ಮಾಡ್ಕೊಳ್ತೀನಿ, ಮಾಡಿಟ್ಕೊಳ್ತೀನಿ.
ಅದ್ರಾನು
ತುಂಬಾ ಚೆನ್ನಾಗಿದ್ದು ನೋಡಿ. ಎಲ್ಲೇ ಹೋದರೂ ಇಯರಿಂಗ್ಸ್ ಮೇಲೆ ತುಂಬ ಕಣ್ಣು ಬೀಳುತ್ತೆ, ತೊಗೊಂಡು ಬಂದು ಇಟ್ಕೊಳ್ತೀನಿ ಕೂಡ.
ಆಡೆ ಶೇರ್ ಬುಕ್ಕಲ್ಕಿ ಬುಕ್ಕಲ್ ಬುಕ್ಕಲ್ ನೋಡಿ.
ಹಾಗೆಯೇ ಇದರಲ್ಲಿ ಸೆಲೆಕ್ಟ್ ಮಾಡಿದೆ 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 ಅಂತೂ ಇಂತೂ ತಗ್ಲಾಕ್ಕೊಂಡೆ. ಅಂದರೆ ತುಂಬ ಚೆನ್ನಾಗಿ ಕಾಣಬೇಕು, ಸಿಂಪಲ್ಲಾಗಿ ಇರಬೇಕು. ನನಗೆ ಇದೊಂದು ತಗೊಳ್ಬೇಕು ಕಾಲಿಗೆ ಅಂತ ಹೇಳಿ ಯಾವಾಗಲೂ ಒಂದು ಕಪ್ಪು ದಾರನ ಕಟ್ಕೊಳ್ಳೋ ಒಂದು ಇದು ದೃಷ್ಟಿಗೆ ಅಂತ. ಇವಾಗೆಲ್ಲ ಈ ಫ್ಯಾಷನ್ನಾಗಿ ಬಂದಿದೆ. ಅದನ್ನು ಮೀಶೋದಲ್ಲಿ ನೋಡಿದ್ದೆ, ನೂರು ರೂಪಾಯಿ ಇತ್ತು, ಹಂಡ್ರೆಡ್ ರುಪೀಸು. ಬಟ್ ಇಲ್ಲಿ ಬರೀ ಐವತ್ತು ರೂಪಾಯಿ ಇರೋದ್ರಿಂದ ಒಂದು ತೊಗೊಳ್ಳೋಣ ಅಂತ ಹೇಳಿ ಇದು ಸಡನ್ಲಿ ಇದನ್ನು ತೊಗೊಂಡೆ. ಡಿಸೈನೇನು ಆರಿಸಲಿಲ್ಲ, ಯಾವುದಾದ್ರೂ ಒಂದು ತೊಗೊಳ್ಳೋಣ ಅಂತ ಹೇಳಿ ತೊಗೊಂಡೆ. ಅದಾದಮೇಲೆ ಇಯರಿಂಗ್ಸ್ ನೋಡಿದೆ. ಇಯರಿಂಗ್ಸು ಇದು ಸಿಂಪಲ್ಲಾಗಿದೆ ಅಂತ ಹೇಳಿ ಇದಿಷ್ಟ ಆಯಿತು, ಪಟ್ಟಂತ ಅದನ್ನು ಕೂಡ ತೊಗೊಂಡೆ. ಇಷ್ಟು ಎರಡನ್ನು ತೊಗೊಂಡು ಅದಾದಮೇಲೆ ಮುಂದೆ ಬಟ್ಟೆಗಳು ನೋಡಿ, ಡ್ರೆಸ್ಸು.
ಮತ್ತೆ ಹೇಳ್ಬೇಕು ತಾನೇ ನೀವು ಹಿಂಗೆ ಬನ್ನಿ ಅಂತ.
ಹೌದಾ, ಬನ್ನಿ ಬನ್ನಿ.
<laughs> ನಂಗೆ ಗೊತ್ತಿಲ್ಲ.
ಹೌದಾ?
ಎಷ್ಟಿದೆಲ್ಲ?
ಇದೆಲ್ಲ ರೀರೈಟಬಲ್ ಬುಕ್ಸ್ ಅಂತ ಇದೆ ಮಕ್ಕಳಿಗೆ.
ಹಾಂ ಹಾಂ
ಇದು ಬರೆಯೋದು ಅಳಿಸೋ ಪುಸ್ತಕ ಇದು. ಎಷ್ಟೊತ್ತಿ ಬೇಕಾದ್ರೆ ಬರೀತಾ ಇರ್ಬೋದು ಇದು.
ಹಾಂ ಹಾಂ
ಈ ಥರ ಬರೆಯೋದು, ಬರೆದ ಮೇಲೆ ಅಳಿಸ್ಬೋದು. ಬುಕ್ ವೇಸ್ಟ್ ಮಾಡ್ತಾರೆ ಮಕ್ಕಳು ಅಂತ, ಬರ್ದು ಬರ್ದು ವೇಸ್ಟ್ ಮಾಡಿಬಿಡ್ತಾರೆ ಅಂತ.
ಹಾಂ ಸರ ಹಾಂ ಹಾಂ
ಇದೇ ಎಷ್ಟು ಸತಿ ಬೇಕಾದ್ರೆ ಬರೀತಾ ಇರ್ಬೋದು, ಅಲ್ಲ ಅಳಿಸ್ತಾ ಇರ್ಬೋದು.
ಅಳಿಸ್ತಾ ಇರ್ಬೋದು. ಎ ಬಿ ಸಿ ಡಿನೂ ಇದೆ.
ಹ್ಞೂ ಎ ಬಿ ಸಿ ಡಿ ಇದನ್ನು ಅಷ್ಟೇ. ಎ ಬಿ ಸಿ ಡಿ ಕ ಹಿಂದಿ ಇದೆ, ಕನ್ನಡ, ಇಂಗ್ಲೀಷು, ಆಯಿ ಅದು ಆಯಿ ಅದು ಅಕ್ಷರಮಾಲೆ.
ಅ ಆ ಇದಿದೆಯಾ ಇದರಲ್ಲಿ? ಕನ್ನಡ ಇದು ಎ ಫಾರ್ ಆಪಲ್ ಅಲ್ಲ?
ಹಾಂ,
ಸೆಟ್ಟಾ ಸಿಂಗಲ್ಲ ಇದು?
ಒಂದು book full A B C D ಇದು ಫುಲ್ ಇದೆ ನೋಡಿ.
ಹಾಂ ಹಾಂ
ಇದು ಕಲರಿಂಗ್ ಬುಕ್ ಇದು.
ಅಳಿಸ್ಬೋದಲ್ಲ.
ಇದು ಎ ಬಿ ಸಿ ಡಿ, ಇದು ರಫ್ ಬುಕ್ಕು, ರೂಲ್ಡ್ ಎಲ್ಲ ಬರೋದು ಅಳ್ಸೋದು ಎಲ್ಲನೂ ಅಷ್ಟೇ.
ರೈಟೇ ರಫ್ ಬುಕ್ಕ ಇದು ಬರೆಯೋದು ಅಳಿಸೋದಾ? ಬರೀರಿ ಬರೀರಿ.
ಇಲ್ಲಿರೋ ಬುಕ್ ಎಲ್ಲ ಅದೇನೆ. ಇದಿಲ್ಲ ಏನು ಬೇಕಾದ್ರೂ ಬರೆದಿಡ್ಬೋದು, ಎಷ್ಟು ಸತಿ ಬೇಕಾದರೂ.
ಹಾಂ
ಯಾವಾಗ ಬೇಕು ನೀವು ಅವಾಗ ಅಳಿಸ್ಬೋದು. ಹ್ಞೂ ಯಾವಾಗ ಆರು ತಿಂಗಳು ಬೇಕಾದ್ರೆ ಒಂದು ಲಕ್ಷ ಸತಿ ಯೂಸ್ ಮಾಡ್ಬೋದು.
ಎಷ್ಟು ಸರಿ ಯೂಸ್ ಮಾಡ್ಬೋದು? ಆರು ತಿಂಗಳು. ಹಾಂ,
ಒಂದು ಲಕ್ಷ ಸತಿ ಯೂಸ್ ಮಾಡ್ಬೋದು.
ಹೌದಾ?
ಹ್ಞೂ
ಚೆನ್ನಾಗಿದೆ.
ಅದು ಅನ್ರೂಲ್ಡು, ಇದು ruled. A B C D, colouring book, colouring book, colouring
और कुछ नहीं है ना, राइम्स वगैरह जैसे कुछ?
नहीं नहीं, ये ರೀರೈಟಬಲ್ ಬುಕ್ಸ್.
ರೈಮ್
ಹಾಗೆ ಇಲ್ಲಿ ಬ್ರ್ಯಾಂಡ್ಗಳು ಬ್ರ್ಯಾಂಡ್ಗಳ ಬಟ್ಟೆ ನೋಡಿ. ಇದು ತೌಸಂಡ್ ರುಪೀಸ್ಗೆ ಮೂರು ಸೆಟ್ಟು ಅಂತ ಹೇಳಿ ಟೀ ಶರ್ಟ್ ಆಗಿರ್ಬೋದು, ಹಾಫ್ ಪ್ಯಾಂಟ್ ಆಗಿರ್ಬೋದು, ಇದೆಲ್ಲ ಗಂಡು ಮಕ್ಕಳ ಸೆಕ್ಷನ್ನು. ಅದಾದಮೇಲೆ ನಮ್ಮ ಲೇಡೀಸ್ ಸೆಕ್ಷನ್ ನೋಡಿ, ಚೂಡಿದಾರ, ಡ್ರೆಸ್ ಟಾಪ್ಗಳಿದ್ವು. ಬಟ್ ನನಗೇನು ಕಾಟನ್ ಅಷ್ಟೊಂದು ಇಷ್ಟ ಆಗಲಿಲ್ಲ, ಹಾಗಾಗಿ ನಾನು ನನ್ನ ಟಾಪ್ಗಳ ಸೆಕ್ಷನ್ನಿಗೆ ಹೋಗಲೇ ಇಲ್ಲ. ಆಮೇಲೆ ಸ್ಯಾರಿಗಳು, ಇದು ತೌ ಬನಾರಸ್ ಸೀರೆಗಳು ಕೂಡ ಇದ್ವು. ನನಗೆ ತುಂಬ ಇಷ್ಟ ಆಯಿತು colour. Three thousand five hundred ಹೇಳಿದ್ರು. ಅದಾದ ನಂತರ ಮನೆಗೆ ಐಟಮ್ ನೋಡಿ, ಕ್ರಾಫ್ಟ್ ಇದೆಲ್ಲ ಮುಗಿಸ್ಕೊಂಡು ಎಲ್ಲ ನೋಡಿಕೊಂಡು ನಾನು ಈ ಒಂದು ಬುಕ್ಸನ್ನು ತಗೊಂಡೆ ಗಿಫ್ಟಾಗಿ ಕೊಡೋದಕ್ಕೆ. ಎಲ್ಲೇ ಹೋದರೂ ಒಂದು ಬುಕ್ ಮಕ್ಕಳಿಗೆ ಬರೆಯೋದಕ್ಕೆ ಅಂತ ಹೇಳಿ ತೊಗೊಂಡು ಬರ್ತೀನಿ. ಗಿಫ್ಟ್ ಕೊಡೋದಕ್ಕೆ ಅಂತ ಅದೊಂದು ತೊಗೊಂಡು, ಇಯರಿಂಗ್ಸ್ ತೊಗೊಂಡು, ಅದು ಕಾಲಿಗೆ ಕಟ್ಟೋದೊಂದು ಕಪ್ಪು ದಾರ ಅದು ಮಣಿದು ತೊಗೊಂಡು ಹೊರಟೆ. ಬಟ್ ಹೊರಗಡೆ ಬಂದಾಗ ಈ ಥರ ತುಂಬ ಚೆನ್ನಾಗಿತ್ತು. ಅಂದರೆ ನೈನ್ ಥರ್ಟಿ ಆಯಿತು. ಒಂದು ರೌಂಡ್ ಎಲ್ಲ ಹಾಕಿ ನೋಡಿಕೊಂಡು ತಿನ್ನೋದಕ್ಕಂತೂ ಏನೂ ಇಲ್ಲ, ನಾನು ತಿನ್ನೋದು ಇಲ್ಲ ಕೂಡ, ಟೈಮ್ ಬೇರೆ ಆಗಿತ್ತು. ಅದಾದ ನಂತರ ಸ್ವಲ್ಪ ಇದೆಲ್ಲ ವೀಡಿಯೋ ಮಾಡಿಕೊಂಡು ಮನೆ ಕಡೆ ಹೊರಟೆ. ಹಾಗೆ ವಿಡಿಯೋ ನೋಡುವವರು subscribe ಮಾಡೋದ್ರ ಮೂಲಕ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಮುಂದಿನ ವಿಡಿಯೋನ ಜರಾತು ಆ ಕಡೆ ಎಲ್ಲ ಫೇಮಸ್ ತಿಂಡಿಗಳು ಕೂಡ ಇದ್ವು. ಟೇಸ್ಟ್ ಮಾಡೋದಕ್ಕೆಲ್ಲ ಕೊಡ್ತಾಯಿದ್ರು, ತೊಗೊಳ್ಳೋದಕ್ಕೆ ಇಂಪ್ರೆಸ್ ಮಾಡ್ತಾಯಿದ್ರು. ನಾನು ಐಟ ತಿನ್ನೋ ಐಟಮ್ ಯಾವುದೂ ತೊಗೊಳ್ಳಿಲ್ಲ, ಬೇಡ ಅಂತ ಹೇಳಿ. ಅದು ಎಲ್ಲ ಥರದ ಹಲ್ವಗಳು, ಸ್ವೀಟ್ ಎಲ್ಲ ತಗೋ ಇದ್ವು, ತೊಗೊಂಡು ಬರಲಿಲ್ಲ. ಅದಾದಮೇಲೆ ಮನೆಗೆ ಬಂದೆ.
exhibition ಹೋಗಿ ಈ ಐಟಮ್ ಏನೂ ಇಲ್ಲ. ಇಯರಿಂಗ್ಸ್ ಒಂದು ನೋಡ್ತೀನಿ ಎಲ್ಲೇ ಹೋದ್ರೂ ನಾನು. ಬಟ್ ಈ ಇಯರಿಂಗ್ಸ್ ಫಿಫ್ಟಿ ರುಪೀಸ್ ನೋಡಿ.
ನೋಡೋಣ ಅಂತ ತೊಗೊಂಡಿದ್ದೀನಿ. ಬಟ್ exhibition ಐವತ್ತು ರೂಪಾಯಿ. ಚೆನ್ನಾಗಿದೆ ವೈಟ್ ಹರಳು. ಈ ಥರ ಕಲೆಕ್ಟ್ ಮಾಡಿ ಇಟ್ಕೊಳ್ಳೋದು ನಾನು. ಇದೊಂದು ಖಾಲಿ ಕಟ್ಟಕ್ಕೆ ಅಂತ ತೊಗೊಂಡಿದ್ದೀನಿ. ಇದು ಮೀಶೋದಲ್ಲಿ ಹಂಡ್ರೆಡ್ ರುಪೀಸಿಗೆ ನೋಡಿದ್ದೆ, ಇಲ್ಲಿ ಫಿಫ್ಟಿ ರುಪೀಸಿಗೆ ಸಿಕ್ತು. ಇದು ನಿನ್ನೆನೂ ಅಂದ್ಕೊಂಡಿದ್ದೆ ಇದು ತಗೋಬೇಕು ಖಾಲಿ ಕಟ್ಟೋದಕ್ಕೆ ಅಂತ ಹೇಳಿ. ಅದು ಇವತ್ತು ಆಸೆ ಈಡೇರ್ತು. ತುಂಬ ದಿನ ಆಯಿತು ಅಲ್ಲಿ ನೋಡೋದಕ್ಕೆ ಹೋಗಬೇಕು ಹೋಗಬೇಕು ಅಂತ ಹೇಳಿ ಹೋಗೋಕ್ಕಾಗಿರಲಿಲ್ಲ. ಇಯರಿಂಗ್ಸ್ ತುಂಬ ಚೆನ್ನಾಗಿದೆ, ನೋಡೋಣ. ನಾನು ಎಲ್ಲೇ ಹೋದರೂ ಇಯರಿಂಗ್ಸ್ ಒಂದು ನೋಡ್ತೀನಿ, ಎಷ್ಟೇ ಗೋಲ್ಡ್ ಇದ್ರೂ ಡೈಲಿ ಒಂದೊಂದು ಹಾಕ್ಕೊಳ್ಳೋಕೆ ಒಂದು ಅವಕಾಶ ಅಲ್ವಾ. ಮನೇಲಿದ್ದರೆ ಏನೂ ಹಾಕಲ್ಲ, ವರ್ಕಿಗೆ ಹೋದರೆ ಒಂದೊಂದು ಹಾಕ್ಕೊಂಡು ಹೋಗ್ಬೋದು ಅನ್ನೋದಕ್ಕೆ ಅಷ್ಟೆ. ಈ ಥರ ಬೇರೆ ಇದೆ, ಜಾಯಿಂಟ್ ಮಾಡ್ಕೋಬೇಕು. ಟಣ್ ಟಣ ಟಣ್. ಹಾಂ ಹಾಂ ಫಸ್ಟ್ ಟೈಮ್ ಈ ಥರ ತಗೊಂಡಿದ್ದು, ನೋಡೋಣ. ಹಾಂ ನೋಡಿ ಚೆನ್ನಾಗಿದೆ. ಇದನ್ನು ಎಲ್ಲೇ ಹೋದರೂ ಇಯರಿಂಗ್ಸ್ ಒಂದು ನೋಡ್ತೀನಿ, ಅಂದರೆ ಫಿಫ್ಟಿ ರುಪೀಸ್ ಟ್ವೆಂಟಿ ರುಪೀಸು ಆ ಥರ ಇದ್ದರೆ ನಾಳೆ ಇದನ್ನು ಹಾಕ್ಕೊಳ್ತೀನಿ. ಚೆನ್ನಾಗಿದೆ. ಇದೊಂದು ಖಾಲಿ ಕಟ್ಟೋಕ್ಕೆ ಅಂತ ತೊಗೊಂಡಿದ್ದೀನಿ, ದೃಷ್ಟಿಗೆ ಒಂದು ಹಾಕ್ಕೊಳ್ಬೇಕು. ಚೆನ್ನಾಗಿತ್ತು. ಒಂಥರ ಹೊರಗಡೆ ಹೋಗಿ ಬಂದರೆ ಒಂದು ದಾರ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ದೃಷ್ಟಿಗೆ ಅಂತ ಹೇಳಿ. ಕಪ್ಪು ದಾರ ಬೇಕು ಬೇಡ, ಈ ಸರಿ ಈ ಥರ ಯಾವಾಗಲೂ ಹಾಕ್ಕೊಳ್ತೀನಿ. ಈ ಥರ ಇದನ್ನು ತೊಗೊಂಡೆ, ಚೆನ್ನಾಗಿದೆ.